ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು ಹೇಳತ್ತೀನಿ ರೀ. ಮಾವಿನಕಾಯಿ ತೊಳ್ಕೊಳ್ಳೋದ್ರಿ ಸ್ವಚ್ಛ ಹಂಗೆ. ಮತ್ತು ನಾ ಈ ತೊಳಿದೆಲ್ಲ ತೋರ್ಸಾಕತ್ತೀನಿ ರೀ. ಇದ್ರಾಗ ತೊಳ್ಕೊಳ್ಳೋದ್ರಿ. ಆಮೇಲೆ ಕಟ್ ಮಾಡಿ ಒಂದು ದಿವ್ಸ ಏನು ಮಾಡೋದಪ್ಪ ಅಂತಂದ್ರೆ ಇಡೀ ದಿವಸ ಎಲ್ಲ ಉಪ್ಪು ಹಾಕಿ ಅದನ್ನು ನೆನೆ ಇಟ್ಬಿಡೋದ್ರಿ. ಅದ್ರಾಗ ನೀರು ಹಾಕುವಂಗಿಲ್ಲ ರೀ. ಆಮೇಲೆ ಸಂಜೆ ಆಯ್ತಪ್ಪ ಅಂತಂದ್ರೆ ಅದನ್ನೆಲ್ಲ ತೆಗೆದು ಒಂದು ಅರ್ವ್ಯಾಗ ಕಟ್ಟಿ ಸೋಸಾಕೆ ಇಟ್ಬಿಡೋದ್ರಿ. ಮತ್ತು ಮುಂಜಾನೆ ಎದ್ದ ಕೂಡಲೇ ಏನು ಮಾಡೋದಪ್ಪ ಅಂತಂದ್ರೆ ಒಣಗಿಸೋದ್ರಿ. ಹತ್ರನ ಒಂದಿನ ಒಂದು ನಾಲ್ಕರ ತನಕ ಒಣಗಿಸ್ಕೊಳ್ಳೋದ್ರಿ. ಆಮೇಲೆ ಏನು ಮಾಡೋದಪ್ಪ ಅಂತಂದ್ರೆ ಸಣ್ಣ ಉರಿ ಇಟ್ಟು ಎರಡು ಬಾಟಲ್, ನಾ ಈಗ ಐವತ್ತು ಕಾಯಿ ತೊಗೊಂಡು ಅನ್ನಕತ್ತಂತ ಎರಡು ಬಾಟಲ್ ಎಣ್ಣೆ ಹಾಕಿ, ನಿಮ್ಗೆ ಯಾವ್ದು ಬೇಕು ಎಣ್ಣೆ ಅದು ಹಾಕಿರಿ. ನಾ ಅಂತೂ ಸಾಸಿವೆ ಎಣ್ಣೆ ಹಾಕಿ ನಾ ಏನು ಮಾಡತ್ತೀನರಪ್ಪ ಅಂತಂದ್ರೆ ಬಿಸಿ ಮಾಡತ್ತೀನಿ ರೀ. ಹೆಸ್ರು ಬರೋ ತನಕ ಕಾಸೋದ್ರಿ ಸಣ್ಣ ಇಟ್ಟು. ಮತ್ತೇನು ಮಾಡೋದಪ್ಪ ಅಂತಂದ್ರೆ ಹಿಂದಿಂದ ಅದು ಆರಿದ ಮೇಲೆ ಕಾಯಿ ಒಳಗೆ ಕಾಯಿ ಒಳಗೆ ಅದು ಏನಾಗಿರ್ತದಪ್ಪ ಅಂತಂದ್ರೆ ಮಸಾಲೆದೆಲ್ಲ ಜೋಡಿಸಿರ್ತೀವಿ ನೋಡಿರಿ. ಅದ್ರಾಗ ಸುರುವಿ ತಿರುವ್ಯಾಡಿ ಏರ್ ಟೈಟ್ನರ್ನ್ಯಾಗ ಹಾಕಿ ಅದನ್ನ ಏನು ಮಾಡೋದಪ್ಪ ಅಂತಂದ್ರೆ ಒಂದು ಮುಚ್ಚಿಟ್ಬಿಡೋದ್ರಿ ಒಂದು ವಾರಗಟ್ಟಲೆ. ಆಮೇಲೆ ಏನು ಮಾಡೋದು ಅಂತಂದ್ರೆ ಒಂದು ಸ್ಪೂನ್ಲೆ ತೊಗೊಂಡು ತಿರುವ್ಯಾಡ್ರಿ. ಮತ್ತು ನಿಮಗೆ ಯಾವಾಗ ಬೇಕು ಅನ್ನಿಸ್ತೈತಿ ಅವಾಗ ಮಾವಿನಕಾಯಿ ಉಪ್ಪಿನಕಾಯಿ ತೊಗೊಂಡು ತಿನ್ಬೋದು ರೀ. ಎಂಥ ಕೆಟ್ಟ ಬಾಯಿ ಕೆಟ್ಟೈತಿ, ಕಹಿ ಕುಟ್ಟಾಗೈತೆ ಅಂದ್ರೂ ಆ ಉಪ್ಪಿನಕಾಯಿ ತಿಂದ್ರೆ ಸಾಕ್ರಿ, ರುಚಿ ರುಚಿ ಆಗ್ತೈತೆ ರೀ. ಮತ್ತು ವರ್ಷ ಅಲ್ರಿ, ಐದು ವರ್ಷ ತನಕ ಅದ್ರಾಗಿಟ್ಟರು ಏನೂ ಆಗೋದಿಲ್ಲ, ಬೂಸ್ರು ಗಟ್ಟೋದಿಲ್ಲ, ಭಾಳ ಒಳ್ಳೆ ರೀತಿಯಿಂದ ಇರ್ತೈತೆ ರೀ.